For latest cantonment news updates, subscribe to C N T News and click bell icon to get regular updates.
Om Shri Kerala Bhagavati Jyotishya Kendra, Pandit Shri R K Rao Guruji. Mobile number ಒಂಬತ್ತು ಆರು ಒಂದು ಒಂದು ಎರಡು ಸೊನ್ನೆ ಎರಡು ಎರಡು ಆರು ಎರಡು. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ ಎರಡು ದಿನಗಳಲ್ಲಿ ಗ್ಯಾರಂಟಿ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ಸತಿಪತಿ ಕಲಹ, ಸಂತಾನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಡಿವೋರ್ಸ್ ಪ್ರಾಬ್ಲಮ್, ಸ್ತ್ರೀ ಪುರುಷ ವಶೀಕರಣ, ಹಣಕಾಸಿನ ಸಮಸ್ಯೆ, ಕೋರ್ಟ್ ಕೇಸ್, ಟ್ರಾನ್ಸ್ಫರ್, ಪ್ರಮೋಷನ್, ಕೆಲಸದಲ್ಲಿ ತೊಂದರೆ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಗುಪ್ತವಾಗಿ ಇಡಲಾಗುವುದು. ಇಂದೇ ಕರೆ ಮಾಡಿ. Mobile number nine six double one two zero double two six two.
ಚಿಂತಾಮಣಿಯಲ್ಲಿ ಕಳ್ಳರ ಕೈಚಳಕ ಮುಂದುವರೆದಿದೆ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯಲ್ಲಿ ನಾಲ್ಕು ಕಡೆ ಒಂದೇ ರಾತ್ರಿಯಲ್ಲಿ ಮಳಿಗೆಗಳನ್ನು ಕಳ್ಳತನ ಮಾಡಿದ್ದಾರೆ. ಕಳ್ಳರ ಹಟ್ಟಹಾಸ ಮುಂದುವರೆದಿದೆ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯಲ್ಲಿರ್ತಕ್ಕಂಥ ನಾಲ್ಕು ಮಳಿಗೆಗಳಲ್ಲಿ ಕಳ್ಳತನ ಮಾಡಿದ್ದಾರೆ. ಇನ್ನು ಕಳ್ಳತನ ಮಾಡಿರುವ ವಿಡಿಯೋ ಅಲ್ಲಿನ ಸಿ ಸಿ ಕ್ಯಾಮರಾದಲ್ಲಿ ಸೆರೆಯಾಗಿದೆ. ಸ್ಥಳಕ್ಕೆ ಆ, ಚಿಂತಾಮಣಿ ನಗರ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಕೈಚಳಕ ಕಳ್ಳರ ಕೈಚಳಕ ಕಂಡು ವ್ಯಾಪಾರಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಯಾಕಂದರೆ ಸಂಜೆವರೆಗೂ ವ್ಯಾಪಾರ ಮಾಡಿ ಬಾಗಿಲಾಕೊಂಡು ಹೋದರೆ ಈ ರೀತಿ ಕಳ್ಳತನ ಆಗ್ತಾ ಇದೆ. ಚಿಂತಾಮಣಿ ನಗರದ ಟೌನ್ ಪೊಲೀಸರು ಈ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ನಗರದ ಒಂದೇ ರಸ್ತೆಯಲ್ಲಿ ನಾಲ್ಕು ಕಡೆ ಕಳ್ಳರ ಕೈಚಳಕ ಮುಂದುವರೆದಿದೆ. ಸ್ಥಳಕ್ಕೆ ಚಿಂತಾಮಣಿ ನಗರ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಮ- ನಡೆಸಿದ್ದಾರೆ. chikkaballapura ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿ ಘಟನೆ ಆಗಿರ್ತಕ್ಕಂಥದ್ದು. ಇನ್ನು chikkaballapura ಜಿಲ್ಲೆಯ ಚಿಂತಾಮಣಿ ನಗರ ಇದು. ನಗರದಲ್ಲಿರ್ತಕ್ಕಂಥ ರಾಮರಾಜ್ ಮಳಿಗೆಯಲ್ಲಿ ಸುಮಾರು ಮೂವತ್ತೆಂಟು ಸಾವಿರದ ಮುನ್ನೂರ ಏಳು ರೂಪಾಯಿ ಕಳ್ಳತನ ಆಗಿದೆ. ಇದು ಪ್ರಸಿದ್ಧ ಮಳಿಗೆ. ಇದು ರಾಜ್ಯ ಹೊರ ರಾಜ್ಯಗಳಲ್ಲೂ ಸಹ ಈ ಮಳಿಗೆ ಹೆಸರನ್ನು ಪಡ್ಕೊಂಡಿದೆ. ಅದೇ ರೀತಿ ಆ, ರಾತ್ರಿ ಇದೇ ಮಳಿಗೆಯಲ್ಲೂ ಸಹ ಕಳ್ಳತನ ಆಗಿದೆ. ಗ್ಲಾಸ್ ಒಡೆದಿದ್ದಾರೆ, ಬೀಗ ಮುರಿದಿದ್ದಾರೆ. ಒಳಗಡೆ ಹೋಗಿ ಮೂವತ್ತೆಂಟು ಸಾವಿರದ ಮುನ್ನೂರ ಏಳು ರೂಪಾಯಿ ಎತ್ಕೊಂಡು ಪರಾರಿಯಾಗಿದ್ದಾರೆ. ಇನ್ನು ಇದರ ಪಕ್ಕದಲ್ಲಿರ್ತಕ್ಕಂಥ ಭಾರತ್ ಗ್ಯಾಸ್, ಇಲ್ಲಿಯೂ ಸಹ ಕಳ್ಳತನ ಆಗಿದೆ. ಸುಮಾರು ಐದು ಸಾವಿರ ರೂಪಾಯಿ ಕಳ್ಳತನ ಆಗಿದೆ ಅಂತಕ್ಕಂಥ ಮಾಹಿತಿಯನ್ನು ಅಲ್ಲಿನ ಮಾಲೀಕರು ಹೇಳಿದ್ದಾರೆ. ಇನ್ನು ಮಧುಶ್ರೀ ಮಧು ಸಿಲ್ಕ್ಸ್ ಅಂಡ್ ಸ್ಯಾರೀಸ್, ಇಲ್ಲಿಯೂ ಸಹ ಮೂರು ಸಾವಿರ ರೂಪಾಯಿ ಕಳ್ಳತನ ಆಗಿದೆ ಅಂತೆ. ಇದು ದೊಡ್ಡ ಮಳಿಗೆ, ಆದರೆ ಅವರು ವ್ಯಾಪಾರ ಮಾಡಿಕೊಂಡು ದುಡ್ಡೆಲ್ಲ ಎತ್ಕೊಂಡೋಗಿ ಮನೆಗೆ ಇಟ್ಕೊಂಡಿದ್ದಾರೆ. ಮತ್ತು Vakula medicals and general stores, ಇಲ್ಲಿಯೂ ಸಹ ಕಳ್ಳತನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಏನೂ ಸಿಕ್ಕಿಲ್ಲ, ಬರಿಗೈಯಲ್ಲಿ ವಾಪಸ್ಸಾಗಿದ್ದಾರೆ. ಅಲ್ಲಿ ಪ್ರಮುಖವಾಗಿ ನಾವು ಸಿ ಸಿ ಕ್ಯಾಮ್ರಾದಲ್ಲಿ ಗಮನಿಸ್ಬೋದು ಯಾವ ರೀತಿ ಕಳ್ಳರು ಅಲ್ಲಿಗೆ ಬಂದು ಬೀಗವನ್ನು ಮುರಿತಾ ಇದ್ದಾರೆ ರಾಜಾರೋಷವಾಗಿ. ಅಂದರೆ ತಾವು ಸಿ ಸಿ ಕ್ಯಾಮ್ರಾದಲ್ಲಿ ದೃಶ್ಯಗಳನ್ನು ಸೆರೆಯಾಗಿದೆ, ತಾವು ಗಮನಿಸ್ತಾ ಇದ್ದೀರಾ. ಇಲ್ಲಿ ಬೀಟ್ ಪೊಲೀಸ್ ಇದ್ದಾರೆ. ಆದರೆ ರಾತ್ರಿ ಎರಡು ಮೂವತ್ತಕ್ಕೆ ಬೀಟ್ ಸಮಯ ಮುಗಿಯುತ್ತದೆ. ಅದಾದ ಬಳಿಕ ಇವರು ಪ್ಲ್ಯಾನ್ ಮಾಡಿಕೊಂಡು ಪೊಲೀಸರ ಕಣ್ಣಿಗೆ ಮಣ್ಣೆರಚಿ ಈ ಪ್ರಕರಣವನ್ನು ಮಾಡ್ತಾರೆ. ನೋಡಬಹುದು ಯಾವುದೇ ರೀತಿ ದೃಶ್ಯದಲ್ಲಿ ಕಾಣಿಸ್ತಾ ಇದೆ. ರಾಜಾರೋಷವಾಗಿ ಲೈಟ್ ಬೆಳಕು ಕೂಡ ಅಲ್ಲಿ ಕಾಣಿಸ್ತಾ ಇದೆ. ಆದರೂ ಸಹ ಅಲ್ಲಿ ಹೋಗಿ ಆ, ರಾಜಾರೋಷವಾಗಿ ಬೀಗ ಮುರಿದು ಆ, ಕಳ್ಳತನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಸ್ಥಳಕ್ಕೆ ಆ, ಚಿಂತಾಮಣಿ ನಗರ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ. ಇಲ್ಲೇನು ಸಿ ಸಿ ಕ್ಯಾಮ್ರಾ ನೋಡ್ತಾ ಇದ್ದೀರಾ, ಅದೆಲ್ಲ ದೃಶ್ಯಗಳನ್ನು ಸಹ ಅವರು ಸಹ ಕಲೆಕ್ಟ್ ಮಾಡಿದ್ದಾರೆ. ಸೊ ಮುಂದಿನ ಕ್ರಮವಾಗಿ ಈ ಪ್ರಕರಣ ಬಗ್ಗೆ ದೂರನ್ನು ದಾಖಲಿಸಿಕೊಂಡು ಏನೆಲ್ಲ ಕ್ರಮ ಕೈಗೊಳ್ತಾರೆ ಅಂತಕ್ಕಂಥದ್ದನ್ನು ನಾವು ನೀವು ಕಾದು ನೋಡಬೇಕು.